ಈ ನಮ್ಮ Shivamogga ಜಿಲ್ಲೆ Soraba ತಾಲೂಕಿನಲ್ಲಿ ಇವತ್ತು ಪ್ರಥಮ ಬಾರಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇವೆ. ಈ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾವು ಎಲ್ಲಿ ಅಂತ ಡಿಸೈಡ್ ಆಗಿರಲಿಲ್ಲ, ಇದು ಗಡಿಬಿಡಿ ಆಯ್ತು ಸರ್. ಈಗ ನಾವು ದಯಮಾಡಿ ನಮಗೆ ಒಂದು ಕ್ಷಮಾಪಣೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ, ಯಾಕೆ ಮಾಧ್ಯಮದ ಮಿತ್ರರನ್ನು ಕಾಯಿಸಕ್ಕೆ ಹೋಗ್ಬಾರ್ದು. ಆದ್ರೂ ಸಹ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಈ ಕಾರ್ಯಕ್ರಮವನ್ನು ಸಡನ್ಲಿ ಮಾಡಿಬಿಟ್ರು. ಅದನ್ನು ನಾನು ಒಪ್ಕೊಂಡ್ಬಿಟ್ಟೆ. ಆಯಿತು, ನಾನು Shivamogga ಜಿಲ್ಲೆ ನಮ್ಮ ತಾಲೂಕಲ್ಲೇ ಮಾಡ್ತೀನಿ ಅಂತ ಹೇಳಿದಾಗ ಆಯಿತು ಮಾಡಿ ಅಂತ ಹೇಳಿ ಅವ್ರು ಹೇಳಿದಾಗ ನಾನೀಗ ನಿನ್ನೆ ಅಲ್ಲ ಮೊನ್ನೆ ಇನ್ವಿಟೇಷನ್ ಬಂದಿರೋದು. ತಕ್ಷಣ ನಾನು ನಿನ್ನೆ ತೀರ್ಥಹಳ್ಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಮತ್ತೆ ಇವತ್ತು Soraba ಕ್ಕೆ ಬರ್ತಾ ಇದ್ದೀನಿ. ಏನಿಲ್ಲ, ವಿಚಾರಗಳು ಇಷ್ಟೇ. ನಮ್ಮ ನಾಗೋರವರ ಆದರ್ಶಗಳು, ಅವರ ಚಿಂತನೆಗಳನ್ನು ನಾವು ನಮ್ಮ ಕಾರ್ಯಕರ್ತರಿಗೆ, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಿಗೆ, ಸಾರ್ವಜನಿಕರಿಗೆ, ನಮ್ಮ ನಾಗೋರವರ ಅಭಿಮಾನಿಗಳು ತುಂಬ ಜನ ಇದ್ದಾರೆ, ಆ ಅಭಿಮಾನಿಗಳಿಗೂ ನಾವು ಸಹ ಈ ವಿಚಾರಗಳನ್ನು ಮನದಟ್ಟು ಮಾಡ್ತಾ ಇದ್ದೇವೆ. ಹಾಗೆಯೇ ಈ ವಿಚಾರವಾಗಿ ಮಾತಾಡಲಿಕ್ಕೆ ಮುಖ್ಯ ಭಾಷಣಕಾರರಾಗಿ, ಈ ಕಾರ್ಯಕ್ರಮ ಉದ್ಘಾಟಕರಾಗಿ ನಮ್ಮ ಕಿಮ್ಮನೆ ರತ್ನಾಕರ್ ಅವರನ್ನ, ಮಾಜಿ ಸಚಿವರು ಕಿಮ್ಮನೆ ರತ್ನಾಕರ್ ಅವರನ್ನ ಹಾಕೊಂಡಿದ್ದೇವೆ ಉದ್ಘಾಟಕರಾಗಿ. ಈ ನಮ್ಮ ರಾಜ್ಯ ಮಟ್ಟದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಶ್ಯಾಮ್ ರಾವ್ ಘಾಟ್ಗೆ ಅಂತೇಳಿ ನಮ್ಮ ರಾಜ್ಯ ಸಂಚಾಲಕರು ನೂತನವಾಗಿ ಆದಂಥ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಹಾಗೇನೆ ಮುಖ್ಯ ಭಾಷಣಕಾರರಾಗಿ ಆಯುಷ್ಮಾನ್ ಪ್ರಿನ್ಸಿಪಾಲ್ ಅವರು ಆರಡಿ ಆರಡಿ ಮಲ್ಲಯ್ಯ ಅವರು ಸಹ ಮುಖ್ಯ ಭಾಷಣಕಾರರಾಗಿ ಬರ್ತಾ ಇದ್ದಾರೆ. ಹಾಗೇನೆ ಆಯುಷ್ಮಾನ್ ಡಾಕ್ಟರ್ ಪ್ರದೀಪ್ ಅವರು ನಿವೃತ್ತ ಸಹಾಯಕ ಪ್ರಾಧ್ಯಾಪಕರು, ಕೋಣಂದೂರು ಸರಸ್ವತಿ ಕಾಲೇಜು. ಹಾಗೇನೆ ನಮ್ಮ ಕೆಲವಷ್ಟು ಜನ ಈಗೆಲ್ಲ ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಹಾಗೇನೆ ಇನ್ನೊಬ್ರು ನಮ್ಮ ಭಾವಚಿತ್ರಕ್ಕೆ ಅಬ್ಬಯ್ಯ ಪ್ರಸಾದ್ ಅಂತೇಳಿ ಆಯುಷ್ಮಾನ್ ಅಬ್ಬಯ್ಯ ಶಾಸಕರವರು, ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರ ಹಾಗೂ ಅಧ್ಯಕ್ಷರು ಕೊಳಚೆ ನಿರ್ಮೂಲನಾ ಮಂಡಳಿ ಬೆಂಗಳೂರು, ಅವರು ಸಹ ಬಂದು ನಮ್ಮ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಿಕ್ಕೆ ಅವರು ಸಹ ಆಗಮಿಸುತ್ತಿದ್ದಾರೆ. ಹಾಗೆಯೇ ನಮ್ಮ Soraba ತಾಲೂಕಿನಿಂದ ನಮ್ಮ ಏನು ನಮ್ಮ ನಾಗವರವರ ಅಭಿಮಾನಿಗಳಿದ್ದಾರೆ, ಹಿತೈಷಿಗಳಿದ್ದಾರೆ, ಅವರು ನಮ್ಮ ತಾಲೂಕಿನ ದಲಿತ ಬಾಂಧವರು ಇರ್ಬೋದು, ವಿಚಾರವಾದಿಗಳಿರ್ಬೋದು, ಸಾಕಷ್ಟು ಮಾಧ್ಯಮ ಮಿತ್ರರು. ಅವ್ರಿಗೇನು ಅವರ ಒಂದು ಬಂದಾಗ ನಾನು ನೋಡ್ತಿದ್ದಾಗ, ನಾನು ಜೊತೆಗಿದ್ದಾಗಲೇ ನಮ್ಮ ಸರು ಸಹ ಅವ್ರನ್ನ ಬಂದು ಸಪ್ರೇಟಾಗಿ ಇಂಟರ್ವ್ಯೂ ಮಾಡ್ತಿದ್ರು. ಹಾಗಾಗಿ ಅವ್ರ ಬಗ್ಗೆ ಇಟ್ಟಂಥ ಅಭಿಮಾನಗಳನ್ನ ನಾವು ಅದನ್ನ ಉಳಿಸ್ಕೊಂಡು ಹೋಗ್ಬೇಕನ್ನೋ ದೆಸೆಯಿಂದ ಎರಡನೇ ಬಾರಿ ನಿಮ್ಮ Soraba ಕ್ಕೆ ಬಂದು ನಾನು ಇವತ್ತು ಪತ್ರಿಕಾ ಮುಖಾಂತರ ಎಲ್ಲರಿಗೂ ಒಂದು ಇದೇ ರೀತಿ ಜಾಸ್ತಿ ಜನಸಂಖ್ಯೆಯಲ್ಲಿ ನಮ್ಮ ತಾಲೂಕು ತೀರ್ಥಹಳ್ಳಿ ತಾಲೂಕಿಗೆ ಆಗಮಿಸಲಿ ಅಂತೇಳಿ ಕೇಳ್ಕೊಳ್ತಿದ್ದೇನೆ. ನಿಮ್ಮ ಮೂಲಕ.